ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ.
ದಿವ್ಯ ಚೇತನವೊಂದು ನಮ್ಮ ಕಲ್ಯಾಣದತ್ತ ಆಗಮಿಸುತ್ತಿದೆ. ಬಸವಣ್ಣ, ನೇರವಾಗಿ ಆಕೆಯನ್ನು ಇಲ್ಲಿಗೆ ಕರೆತನ್ನಿ.
ಆಗಲಿ ಪ್ರಭು.
ಸಮುದ್ರದ ದಡೆಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಯಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಶಬ್ದಕ್ಕೆ ನಾಚಿದೊಡೆಯಂತಯ್ಯ. ಶರಣು ಶರಣಾರ್ಥಿ.
ಬೇಡ ತಾಯಿ, ಹೇಳವ್ವ.
ಸಂಗಣ ಬಸವಣ್ಣ, ನಿಮ್ಮ ಶ್ರೀಪಾದದ ದರ್ಶನವಾಯಿತು.
ಇಲ್ಲ ತಾಯಿ, ನಿಮ್ಮ ಆಗಮನದಿಂದ ನಮ್ಮೀ ಶಿವಾನುಭವ ಮಂಟಪಕ್ಕೊಂದು ಅಪೂರ್ವವಾದ ಕಳೆ ಬಂದಿದೆ. ನೋಡು, ಇವರೇ ನಮ್ಮ ಗುಹೇಶ್ವರ ಲಿಂಗದ ಅಲ್ಲಮ ಪ್ರಭುಗಳು.
ಶರಣು ಶರಣಾರ್ಥಿ ಪ್ರಭುವೇ.
ಹೀಗೆ ಬಾ ತಾಯಿ.
ನಿಲ್ಲಿ ಬಸವಣ್ಣನವರೇ, ಅನುಭಾವಿಗಳಿಗೆ ಜ್ಞಾನಿಗಳಿಗೆ ಮಾತ್ರ ನಮ್ಮ ಅನುಭವ ಮಂಟಪದಲ್ಲಿ ಸ್ಥಾನ. ಮಹಾದೇವಿಯ ನಿಲುವು ನಮಗಿನ್ನೂ ಸ್ಪಷ್ಟವಾಗಿಲ್ಲ. ಹೇಳು, ಉಕ್ಕುತ್ತಿರುವ ಯೌವನವನ್ನು ತೊರೆದು ಇತ್ತ ಕಡೆ ಬಂದದ್ದಾದರೂ ಏಕೆ?
ನಾನು ದಾರಿ ತಪ್ಪಿ ಬಂದವಳಲ್ಲ ಪ್ರಭು. ನಿಮ್ಮಂತ ಶರಣರ ಸಂಘದಲ್ಲಿ ನನ್ನ ಗಂಡನನ್ನು ಅರಸುತ್ತಾ ಬಂದವಳು.
ಏನು? ನಿನ್ನ ಗಂಡನನ್ನು ಸುತ್ತ ಇಲ್ಲಿಗೆ ಬಂದಿಯೋ? ಹಾಗಿದ್ದರೆ ಹೇಳು, ನಿನ್ನ ಗಂಡನಾರು?
ಲೌಕಿಕದ ಗಂಡನನ್ನು ಅರಸುತ್ತಾ ಬಂದವಳಲ್ಲ ಪ್ರಭು ನಾನು. ಹರನೆಂಬ ವರನ ಮಧುವನಿಗಣ ಮಾಡಿ ಎನ್ನ ಮಧುವನ ಗಿತ್ತಿಯಾಗಿ ಮಾಡಿ ಮಾಡಿದರು ಮದುವೆಯ ಗುರುಲಿಂಗರು.
ಆ ಲೌಕಿಕ ಗಂಡನೊಂದಿಗೆ ಬದುಕಿ ಆ ಬದುಕನ್ನೇ ತಿರಸ್ಕರಿಸಿ ಬಂದವಳೆಂದು ಇಡೀ ಜಗತ್ತಿಗೆ ಗೊತ್ತು. ಕೌಶಿಕನ ಮೇಲೆ ತಪ್ಪನ್ನು ಹೊರಿಸಿ ನಿರ್ವಾಣದಲ್ಲಿ ಬಂದಿರುವ ನಿನ್ನ ಈ ಸತೀ ಧರ್ಮವನ್ನು ನಮ್ಮ ಶರಣರು ಒಪ್ಪಲಾರರು.
ತಪ್ಪು ಒಪ್ಪುಗಳೆಲ್ಲವೂ ಆ ನನ್ನ ಚನ್ನಮಲ್ಲಿಕಾರ್ಜುನನಿಗೆ ಗೊತ್ತು. ಇಹಕ್ಕೊಬ್ಬ ಪರಕ್ಕೊಬ್ಬ ಗಂಡನನ್ನು ಕೂಡುವ ಜಾರಿಣಿ ನಾನಲ್ಲ ಪ್ರಭು. ಸಾವಿಲ್ಲದ ರೂಪಿಲ್ಲದ ಚಲುವಂಗೆ, ಭಯವಿಲ್ಲದ ಭವವಿಲ್ಲದ ನಿರ್ಭಯ ಚಲುವಂಗೆ ನಾನು ಉಳಿದೆನಯ್ಯ. ಚನ್ನಮಲ್ಲಿಕಾರ್ಜುನನೇ ಗಂಡನನಗೆ, ಮಿಕ್ಕಿದ ಲೋಕದ ಗಂಡಂದಿರನಗೆ ಸಂಬಂಧವಿಲ್ಲವಯ್ಯ.
ಬರೀ ಆಡಂಬರದ ಮಾತು. ಬಟ್ಟೆಯನ್ನು ಕಳಚಿದ ಮಾತ್ರಕ್ಕೆ ದೇಹಬತ್ತಲಾಗುವುದೇ ಹೊರತು ಮನಸ್ಸಿನ ಭ್ರಾಂತಿ ಹೋಗಲಾರದು. ಕೇಶವೆಂಬ ಸೀರೆ ದೇಹಕ್ಕಂಟಿಕೊಂಡಿದೆ. ಇವಳ ಅಂಗ ಶುದ್ಧವಾಗಿದೆ ಎಂದ ಮೇಲೆ ಬಟ್ಟೆಯನ್ನು ಬಿಟ್ಟು ಕೂದಲಿಂದ ಮರೆ ಮಾಡಿದ್ದೇಕೆ?
ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿದೆ ವಿನಃ ನನ್ನ ಅಂತರಂಗದ ಮರೆ ಮಾಡಲು ಅಲ್ಲ ಪ್ರಭು.
ಕೌಶಿಕನೆಂಬ ಕಾಮುಕನ ಬಲೆ ಒಳಗಿದ್ದು ಆ ಕಾಮನನ್ನೇ ಗೆದ್ದೆ ಎಂಬ ನಿನ್ನ ಈ ಮಾತು ಒಂದರ ಮಾತು ಎಂಬೆಯವ್ವ.
ಕಾಮನ ಠಾವನ್ನು ಗೆದ್ದ ಪರಿಯನ್ನು ಹೇಳಬೇಕೇ ಪ್ರಭುವೆ? ಕಾಮನನ್ನು ಗೆಲ್ಲಲು ಆ ಕಾಮ ನನ್ನ ಮನಸ್ಸಿನಲ್ಲಿ ಹುಟ್ಟಲೇ ಇಲ್ಲ. ಕೇಳಿ, ಅಂಗದ ಭಂಗವ ಲಿಂಗ ಸುಖದಿಂದ ಗೆಲ್ಲಿದೆ, ಜೀವದ ಭಂಗವ ಶಿವಾನುಭವದಿಂದ ಗೆಲ್ಲಿದೆ, ಕರಗದ ಕತ್ತಲೆಯ ಬೆಳಕನ್ನುಟ್ಟು ಗೆಲ್ಲಿದೆ. ಜವ್ವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಗೆ ಕಾಣುವ ಕಾಮನ ಸುಟ್ಟುರಿಯುವ ಭಸ್ಮವ ನೋಡಯ್ಯ.
ಪ್ರಭು, ಈ ಚಿನ್ನವನ್ನು ಇನ್ನೆಷ್ಟು ಪರೀಕ್ಷಿಸುವಿರಿ? ಈಕೆಯ ಮಹಾ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಳಲು ಇಷ್ಟು ಸಾಕಲ್ಲವೇ?
ಅನ್ನ ಬಸವಣ್ಣ, ಪ್ರಭುದೇವರ ಚಿತ್ತಕ್ಕೆ ಅಡ್ಡಿ ಮಾಡುವಿರೇಕೆ? ಚಂದನವ ಕಡೆದು ಕೊರೆದು ತೇದಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ.
ಆಹಾ ಆಹಾ, ಎಂತ ಅದ್ಭುತವಾದ ವಿಚಾರಧಾರೆಯಮ್ಮ ನಿನ್ನದು. ಶರಣರೇ, ನೋಡಿದಿರಾ ನಮ್ಮ ಮಹಾದೇವಿ ತಾಯಿಯ ಘನ ವ್ಯಕ್ತಿತ್ವವನ್ನು?
ಬಾ ತಾಯಿ ಬಾ, ನಿನ್ನ ಈ ಪರೀಕ್ಷೆ ಜಗದ ಕಣ್ಣನ್ನು ತೆರೆಸಿದ ಪರೀಕ್ಷೆ. ಹೆಣ್ಣನ್ನು ಆದಿಶಕ್ತಿ ಅನಾದಿಶಕ್ತಿ ಎಂಬುವರು. ನಾಮವಿಲ್ಲದ ಸೀಮೆ ಇಲ್ಲದ ಅಂತರಂಗದ ಪ್ರಭೆ ನೀನು. ನಿನ್ನ ಪಾದಗಳಿಗೆ ನಮೋ ನಮಃ. ನೋಡಿದೆಯಾ ಬಸವಣ್ಣ, ನೋಡಿದೆಯಾ ಚನ್ನ ಬಸವಣ್ಣ, ಮಹಾದೇವಿಯ ನಿಲವನ್ನು ಲೋಕಕ್ಕೆ ಪರಿಚಯಿಸದಂತೆ ನಾನು ಇಷ್ಟು ನಿಷ್ಠುರವಾಗಿ ಪರೀಕ್ಷೆ ಮಾಡಬೇಕಾಯಿತು.
ಹೌದು ಪ್ರಭುವೆ, ಈಕೆ ನಮ್ಮೆಲ್ಲರ ಅಕ್ಕ, ನಮ್ಮೆಲ್ಲರಿಗೂ ಗುರುವಾಗಬಲ್ಲ ಯೋಗ್ಯತೆಯುಳ್ಳವಳು. ಅಕ್ಕ ಮಹಾದೇವಿ, ನಿನಗೆ ಶರಣು ಶರಣಾರ್ಥಿ.
ಹಾಗೆಲ್ಲ ಹೇಳಬಾರದು. ನಿಮ್ಮೆಲ್ಲರ ಕರುಣೆಯ ಶಿಶು ನಾನು, ನಿಮ್ಮೆದುರಿನಲ್ಲಿ ಅತಿ ಚಿಕ್ಕವಳು. ಶರಣು ಶರಣಾರ್ಥಿ.
ಇರಬಹುದು ತಾಯಿ, ಇರಬಹುದು. ವಯಸ್ಸು ಅತಿ ಚಿಕ್ಕದೇ ಇರಬಹುದು, ಆದರೂ ಜ್ಞಾನದಲ್ಲಿ ನೀನು ಎಲ್ಲರಿಗೂ ಅಕ್ಕನಾಗಬಲ್ಲವಳು ತಾಯಿ. ಹಿರಿತನ ಕೇವಲ ವಯಸ್ಸಿನಿಂದ ಬರುವುದಿಲ್ಲ.
ಬಸವಣ್ಣನ ಮನೆಯ ಮಗಳಾದ ಕಾರಣ ಭಕ್ತಿ ಪ್ರಸಾದವನು ಕೊಟ್ಟನು. ಚನ್ನ ಬಸವಣ್ಣನ ತೊತ್ತಿನ ಮಗಳಾದ ಕಾರಣ ವಕ್ಕ ಪ್ರಸಾದವನು ಕೊಟ್ಟನು. ಪ್ರಭುದೇವರ ತೊತ್ತಿನ ಮರಿದೊತ್ತಿನ ಮಗಳಾದ ಕಾರಣ ಜ್ಞಾನ ಪ್ರಸಾದವನು ಕೊಟ್ಟನು. ಜ್ಞಾನ ಪ್ರಸಾದವನು ಕೊಟ್ಟನು. ಜ್ಞಾನ ಪ್ರಸಾದವನು ಕೊಟ್ಟನು.